Hi.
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 Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು Sunday vlog. So Sunday evening ಆಗಿದೆ. ನಾವೀಗ ಹೊರಗೆ ಹೊರಟಿದ್ದೀವಿ. ನಮ್ಮ ಪುಟಾಣಿ ರೆಡಿ ಆಗಿದ್ದಾಳೆ, ಬೇಬಿ ಶಾರ್ಕ್ ಡ್ರೆಸ್ ಹಾಕ್ಕೊಂಡು. ಬಾ ಇಲ್ಲಿ ಬಂಗಾರಿ, ಹೋಗೋಣ.
Baby shark.
ನಮ್ಮ ಪುಟ್ಟು ಪಾಪುಗೆ ಆಟ ಆಡಿಸ್ಕೊಂಡು ಪಾರ್ಕಲ್ಲಿ ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇ ಕೃಷ್ಣರಾವ್ ಪಾರ್ಕಿಗೆ ಹೋಗೋಣ ಅಂತ. ಅದಾದಮೇಲೆ ಹಂಗೆ ಸ್ವಲ್ಪ ಏನಾದ್ರು ಕುರುಕ್ ತಿನ್ಕೊಂಡು ಬರೋಣ ಅಲ್ಲ ಬಂಗಾರಿ? ಎಸ್ ಎಸ್.
ಇನ್ನು ಇದೇ ಕೃಷ್ಣರಾವ್ ಪಾರ್ಕ್. ನಮ್ಮ ಮನೆಯಿಂದ ಜಸ್ಟ್ ಒಂದು 2 ಕಿಲೋಮೀಟರ್ಸಲ್ಲಿದೆ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ ಇಲ್ಲಿ. ನಮ್ಮ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ.
ನಮ್ಮ ಪುಟಾಣಿಗಂತೂ ಫುಲ್ ಖುಷಿ ಇಲ್ಲಿ ಬಂದರೆ. ಸಕ್ಕತ್ತಾಗಿರುತ್ತೆ ಪಾರ್ಕ್ ಮಾತ್ರ, ತುಂಬ ಚೆನ್ನಾಗಿದೆ. ಆ ಕಡೆ ಎಂಟ್ರಿ ಗೇಟ್. ಸೊ ಇದು ಓಲ್ಡ್ ಲೈಬ್ರರಿ. ಎಸ್ ಪಾಪು, ಕಮ್.
ಸಣ್ಣ ಮಕ್ಕಳಿಗಾದರೆ ಪ್ಲೇ ಏರಿಯಾ ಇದೆ ಆ್ಯಂಡ್ ದೊಡ್ಡವರಿಗೆ ಆದರೆ ಸ್ಪೋರ್ಟ್ಸಿಗೆ ಅಂತಲೇ ಒಂದು ದೊಡ್ಡ ಫೀಲ್ಡ್ ಇದೆ.
ಅಲ್ಲೊಂದು ಪ್ಲೇ ಏರಿಯಾ.
ಅದರಲ್ಲಿ ಕ್ರಿಕೆಟ್ ಆಡ್ತಾ ಇರ್ತಾರೆ, ಮತ್ತು ವಾಲಿಬಾಲ್, ಬ್ಯಾಡ್ಮಿಂಟನ್ ಏನೇನು ಬೇಕು ಎಲ್ಲನೂ ಆಟ ಆಡ್ತಾ ಇರ್ತಾರೆ.
ಬಾ ಬೇಬಿ,
ಇನ್ನು ವಾಕ್ ಮಾಡೋರಿಗಂತೂ ವಾಕಿಂಗಿಗೆ ಒಂದು ಹ್ಯೂಜ್ ಒಂದು ದೊಡ್ಡ ರೌಂಡ್ ಅಂತಲೇ ಇರ್ಬೋದು, ಆ ಥರ ಇದೆ.
ಬಾ.
ನಮ್ಮ ಪಪ್ಪುಗೆ ಇಲ್ಲಿ ಬಂದರೆ ತುಂಬ ಇಷ್ಟ ಆಗುತ್ತೆ, ಅವ್ಳು ಸಖತ್ ಎಂಜಾಯ್ ಮಾಡ್ತಾಳೆ. For the very first time ನಾವು ಅವಳಿಗೆ ಹೊರಗಡೆ ಕರ್ಕೊಬಂದಾಗ ಅವಳು ಹ್ಯಾಪಿಯಾಗಿದ್ದ ಪ್ಲೇಸ್ ಅಂದರೆ ಇದೆ ಕೃಷ್ಣರಾವ್ ಪಾರ್ಕ್. ಆ್ಯಂಡ್ ಈ ಒಂದು ಜೋಕಾಲಿಲೇ ಫಸ್ಟ್ ನಾವಿಲ್ಲಿ ಆಟ ಆಡಿಸಿದ್ದು. 8 ಮಂತ್ಸ್ ಇದ್ದಾಗ ಕರ್ಕೊಂಡು ಬಂದಾಗ ಇಲ್ಲೇ ಆಟ ಆಡಿಸಿದ್ವಿ. ನೆಕ್ಸ್ಟ್ ಲಾಸ್ಟ್ ಇಯರು ಆಡಿಸಿದ್ವಿ, ಈ ಇಯರು ಆಡಿಸ್ತಿದ್ವಿ. ಇದೇ ಸೇಮ್ ಇದೇ ಜೋಕಾಲಿಲಿ. ಸೊ ಕೃಷ್ಣರಾವ್ ಪಾರ್ಕಲ್ಲಿ ನಮ್ಮ ಪಾಪುಗೆಲ್ಲ ಆಟ ಆಡಿಸ್ಕೊಂಡಿದ್ದಾಯಿತು. ಆ್ಯಂಡ್ ನಮ್ಮ ಹಸ್ಬೆಂಡ್ ಕೂಡ ಒಂದು ರೌಂಡು ಹೋಗಿ ಬಂದರು. ಅದಾದಮೇಲೆ ನಾವು ಕೂಡ ಜಸ್ಟ್ ಅಲ್ಲೇ ಮತ್ತೆ ವಾಕ್ ಮಾಡ್ಕೊಂಡು ಹೋಗ್ಬೋದು ಆ ಎಕ್ಸಿಟ್ ಗೇಟಿಗೆ. ಸೊ ಹಾಗೆ ವಾಕ್ ಮಾಡಿಕೊಂಡು ನಾವು ಅಲ್ಲಿ ಒಂದು ಕಡೆ ಬನ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ, ಅಲ್ಲಿ ಏನಾದ್ರು ತಿನ್ನೋಣ ಅಂತ ಹೋದ್ವಿ.
ಸಬ್ಬಕ್ಕಿ ಇಂಟರ್ನ್ಯಾಷನಲ್.
ಸಬ್ಬಕ್ಕಿ ಇಂಟರ್ನ್ಯಾಷನಲ್ ಇದು
ಬನ್ ಕಟ್ಲೆಟ್.
ಬನ್ ಕಟ್ಲೆಟಾ?
ಬನ್ನಲ್ಲಿ ತೊಗೊಂಡಿದ್ದು ಯಾವುದೂ ಕೂಡ ಚೆನ್ನಾಗಿರಲಿಲ್ಲ. ಅದಾದಮೇಲೆ ಮನೆಗೆ ಬಂದ್ವಿ. ನಮ್ಮ ಪುಟಾಣಿ ನೋಡಿ ಇರೋ ಬರೋ ಅನಿಮಲ್ಸ್ ಎಲ್ಲ ಎತ್ಕೊಂಡು ಹೇಗೆ ಜೋಡಿಸ್ತಾ ಇದ್ದಾಳೆ ಅಂತ. ನಮ್ಮ ಮನೆ ಸೋಫಾ ಅಂತೂ ಯಾವತ್ತೂ ನೀಟಾಗಿರೋದೇ ಇಲ್ಲ. ಏಕೆಂದರೆ ಎಲ್ಲದರಲ್ಲೂ ಅಷ್ಟೇ ಕೂರಬೇಕು ಅಂದರೆ ಫಸ್ಟ್ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಕೂರಬೇಕು, ಆ ಥರ ಎಲ್ಲನೂ ಇಡ್ತಾಳೆ. ಹೀಗೆ ಮನೇಲಿ ಫುಲ್ಲು ಅವಳಿಗಿರೋಂಥ ಅನಿಮಲ್ಸ್, ಜಾಸ್ತಿ ಅನಿಮಲ್ಸ್ ಜೊತೆಗೆ ಅವಳು ಆಟ ಆಡೋದು ಎಲ್ಲನೂ ಇಟ್ಕೊಂಡು. ಹಾಗಾಗಿ ಅದನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಅವಳು ಅರೇಂಜ್ ಮಾಡೋದು, ಅದನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಇಟ್ಟು ನೋಡ್ತಾಳೆ. ಸೊ ಅದಾಯಿತು. ಇವಾಗ ಒಂದು ಬಕೆಟ್ ಇತ್ತು, ಒಂದು ಪೇಂಟ್ ಬಕೆಟ್ ಎಕ್ಸ್ಟ್ರಾ ಬಕೆಟ್ ಇಟ್ಟಿದ್ದೀವಿ. ಆ ಬಕೆಟ್ನ ತೊಗೊಂಡು ನೋಡಿ ಯಾವ ಥರ ಅನಿಮಲ್ಸ್ನ ಜೋಡಿಸಿದಾಳೆ ಅಂತ. ಅವಳು ಏನಾದ್ರು ಒಂದು ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ಥಿಂಕ್ ಮಾಡ್ತಾ ಇರ್ತಾಳೆ. ಸೊ ನಾನು ಅದಕ್ಕೆ ಯಾವುದೇ ರೀತಿ ಬೇಡ ಹಾಗೆ ಹೀಗೆ ಅಂತ ಹೇಳಲ್ಲ. ಏಕೆಂದರೆ ಈ ಏಜಲ್ಲಿ ಅವ್ರು ಏನೇ ಮಾಡಿದ್ರು ಓಕೆ ಹೇಳಬೇಕಂತೆ, be good and be okay with a mess ಅಂತ ಹೇಳಬೇಕಂತೆ. ಸೊ ಹಾಗಾಗಿ ಅವ್ರು ಯಾವ್ಯಾವ ರೀತಿ ಆಟ ಆಡ್ತಾರೆ, ಅಷ್ಟು ಕ್ರಿಯೇಟಿವ್ ಆಗಿ ಅವ್ರು ಥಿಂಕ್ ಮಾಡೋಕ್ಕೆ ಯೋಚನೆ ಮಾಡ್ತಾರೆ, ಅದನ್ನು ನಾವು ಸಪೋರ್ಟ್ ಮಾಡೋದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಬಿಟ್ಬಿಡ್ತೀನಿ ನಾನು. ಎಷ್ಟು ಚೆನ್ನಾಗಿ ಒಂದೊಂದು ಕಾಲನ್ನ ಒಳಗೆ ಹಾಕಿದ್ದಾಳೆ, ಇನ್ನೂ ಮೂರು ಕಾಲು ಹೊರಗೆ ಹಾಕಿ ನೀಟಾಗಿ ಸರ್ಕಲಲ್ಲಿ ಎಲ್ಲ ಅನಿಮಲ್ಸ್ನ ಜೋಡಿಸಿದ್ದಾಳೆ. ಮತ್ತು ಅದರಲ್ಲಿ ಸಣ್ಣ ಸಣ್ಣ ಪುಟ್ಟ ಪುಟ್ಟದಿದೆ, ದೊಡ್ಡ ದೊಡ್ಡದು ಇದೆ. ಝೀಬ್ರಾ ಅಲ್ಲಿ ಒಂದು ಪುಟ್ಟದ್ದು ದೊಡ್ಡದಿದೆ, ಅದು ಬೇಬಿ ಝೀಬ್ರಾ ಅಂತೆ, ದೊಡ್ಡದು ಮಮ್ಮಿ ಝೀಬ್ರಾ ಅಂತೆ. ಎರಡೂ ಕೂಡ ಒಟ್ಟಿಗೆ ಇರಬೇಕಂತೆ, ಸಪ್ರೇಟ್ ಮಾಡಬಾರ್ದಂತೆ, ಇವನ್ ಫ್ರೆಂಡ್ಸ್ ಜೊತೆಗೂ ಬಿಡಬಾರ್ದಂತೆ. ನಾನು ಪಾಪ ಸ್ಕೂಲಿಗೆ ಹೋಗು, ಫ್ರೆಂಡ್ಸ್ ಜೊತೆ ಹೋಗು ಅಂತ ಹೇಳ್ತೀನಲ್ಲ, ಅದಕ್ಕೆ ಹಾಗೆ ಹೇಳೋದು. ಏನಾಯಿತು, ನೂಡಲ್ಸ್ ತೊಗೊಬಂದಿದ್ರು, ಮೋಯ್ಸ್ ಖಾನ್ ಜಾಕ್ ಸಾಲ್ಸ್ ಅಂತೆ, ನನಗೂ ನೀಟಾಗಿ ಯಾವುದು ಅಂತ ಗೊತ್ತಿಲ್ಲ. ಕೀಟೋ ಫ್ರೆಂಡ್ಲಿ ಡಯಟ್ ಯಾರು ಮಾಡ್ತಾಯಿದ್ರೆ ಅವರಿಗೆ 0% gluten, 0% fat and 0% sugar ಇರೋ ಅಂಥದ್ದು. ಏನಂದರೆ ಫುಲ್ ಕಂಪ್ಲೀಟ್ ರೆಡಿಮೇಡ್, ಅದರಲ್ಲಿ ಒಂದು ಪ್ಯಾಕ್ ಇರುತ್ತೆ, ಪ್ರಿಪ್ರೇಷನ್ ಮೆಥಡ್ ಎಲ್ಲೇ ಕೊಟ್ಟಿದ್ದಾರೆ. ಒಂದು ಪ್ಯಾಕಲ್ಲಿ ನೂಡಲ್ಸ್ ಇರುತ್ತೆ ವಿತ್ ವಾಟರ್. ಆ ವಾಟರ್ನ ಡ್ರೈನ್ ಮಾಡಿಬಿಟ್ಟು ನೆಕ್ಸ್ಟ್ ಒಂದು 2 ಟೈಮ್ಸು ಅಥವಾ 1 ಮಿನಿಟ್ ನೀಟಾಗಿ ಟ್ಯಾಪ್ ವಾಟರಲ್ಲಿ ನೀಟಾಗಿ ಅದನ್ನು ವಾಶ್ ಮಾಡಿ, ನೀವು ಬೇಕಾಗಿರುವಂಥ ಸೂಪ್ ಅಥವಾ ಸಲಾಡ್ಸ್ ಯಾವುದಕ್ಕೆ ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು. ಈ ಥರ ಇರುತ್ತೆ ನೂಡಲ್ಸ್. ನಮ್ಮ ಹಸ್ಬೆಂಡ್ ನೋಡೋಣ ತರಿಸೋಣ ಅಂತ ಹೇಳಿದರು. 220 ರುಪೀಸ್, ಇಷ್ಟೇ ಇಷ್ಟು ಕ್ವಾಂಟಿಟಿ ಇರುತ್ತೆ, ಒಬ್ರಿಗೆ ಮಾತ್ರ ಸಾಕಾಗೋ ಅಷ್ಟು. ನಾನಿನ್ನು ನೂಡಲ್ಸ್ ಮಾಡಬೇಕು ಅಂದರೆ ವೆಜಿಟೇಬಲ್ಸ್ ಎಗ್ ಎಲ್ಲ ಹಾಕಿ ನೂಡಲ್ಸ್ನ ಮಾಡೋದು. ಅದೇ ಥರ ಇವತ್ತು ವೆಜಿಟೇಬಲ್ಸ್ ಎಗ್ ಎಲ್ಲ ಹಾಕಿದ್ದೆ, ಅದಕ್ಕೆ ಈ ನೂಡಲ್ಸ್ ಕೂಡ ಮಿಕ್ಸ್ ಮಾಡಿದೆ. ನಿಜವಾಗ್ಲೂ ಯಾರು ಟ್ರೈ ಮಾಡಬೇಕು ಅಂತಾರೆ ಟ್ರೈ ಮಾಡಬೇಡಿ, ತುಂಬ ವರ್ಸ್ಟಾಗಿತ್ತು, ತಿನ್ನೋಕ್ಕೆ ಇಷ್ಟ ಆಗಲಿಲ್ಲ. ಆ್ಯಂಡ್ ಇದು ನಾನ್ ವೆಜ್, ಓಕೆ, ಸೊ ವೆಜಿಟೇರಿಯನ್ಸ್ ಅಂತೂ ಟ್ರೈ ಮಾಡಲೇಬೇಡಿ. ಇವನ್ ನಾನ್ ವೆಜ್ ತಿಂತಾ ಇರೋ ನಮಗೆ ಇಷ್ಟ ಆಗಲಿಲ್ಲ, ಏಕೆಂದರೆ ಅದು ಯಾವ್ದಾದ್ರು ಅನಿಮಲ್ಸಿಂದು ಇಂಟೆಸ್ಟೈನ್ ಕೊಟ್ಟಂಗಿತ್ತು. ಸೊ ಹಾಗಾಗಿ ನಾನು ನಮ್ಮ ಪಾಪು ಇಬ್ಬರು ಕೂಡ ಬಿಸಾಕ್ಬಿಟ್ವಿ. ಆ್ಯಂಡ್ ಹಸ್ಬೆಂಡಿಗೆ ಹೇಳಿದ್ವಿ, ಇನ್ನೊಂದು ಟೈಮ್ ಟ್ರೈ ಮಾಡೋಕ್ಕೂ ಕೂಡ ತೊಗೊಬರ್ಬೇಡಿ, ವರ್ಸ್ಟಾಗಿತ್ತು. ಆ್ಯಂಡ್ ಜಾಸ್ತಿ ಚೀವ್ ಮಾಡಬೇಕಿತ್ತು, ಈ ಮಟನೆಲ್ಲ ತಿನ್ನೋಬೇಕಾದ್ರೆ ಚೀವ್ ಮಾಡ್ತೀವಲ್ಲ, ಆ ಥರ ಚೀವ್ ಮಾಡಬೇಕಿತ್ತು. ಒಂದು ಯಾವುದೇ ರೀತಿ ಟೇಸ್ಟ್ ಇರಲಿಲ್ಲ. ಏನಂದರೆ ಹೆಲ್ದಿ, ಕೀಟೋ ಫ್ರೆಂಡ್ಲಿ, ಡಯಟ್ ಮಾಡೋರಿಗೆ ಏನಾದ್ರು ಡಿಫ್ರೆಂಟಾಗಿರಬೇಕು ಅಂತ ತರಿಸ್ಕೋಬೇಕಷ್ಟೆ.
ಪುಟಾಣಿ ಬೀಟ್ರೂಟ್ ನೋಡಿ ಹಿಂಗೆ ತಿಂತಾ ಇದೆ ಪುಟಾಣಿ ಬಂಗಾರಿ, ತಿನ್ನು. Yes, good girl. So ನಿಮ್ಮನೇಲೂ ನಿಮ್ಮ ಮಕ್ಕಳಿಗೆ ಏನಾದ್ರು ಕೊಡಬೇಕು ಈ ಥರ ಊಟದ ಮಧ್ಯ ಅಂದರೆ, ಸೊ ಈ ಥರ ಬೀಟ್ರೂಟ್ ಇದ್ದರೆ ಬೇಯಿಸ್ಕೊಟ್ಬಿಡಿ, ಸಖತ್ ಇಷ್ಟಪಟ್ಟು ತಿಂತಾಳೆ ನಮ್ಮ ಪುಟಾಣಿ ಅಂತೂ. ಯಾವಾಗಾದರೂ ಅಷ್ಟೇ 1 ಇಯರಿಂದ ಕೊಡ್ತಾಯಿದ್ದೀನಿ ನಾನು. ಯಾವಾಗ ಬೀಟ್ರೂಟ್ ಕೊಟ್ಟರು ಅಷ್ಟೇ, ಒಂದು ಮೀಡಿಯಮ್ ಸೈಜಿಂದು ಒಂದು 2 ಬೀಟ್ರೂಟ್ ಫುಲ್ಲು ಈ ಥರ ಪೀಸ್ ಪೀಸ್ ಮಾಡಿ ಬೇಯಿಸಿ ಕೊಟ್ಬಿಟ್ರೆ ಆರಾಮ್ಸೆ ತಿಂತಾಳೆ. ಒಂದು ಟೈಮಿಗೆ ಊಟ ಆದಂಗೆ ಅವಳಿಗೆ. ಇನ್ನೂ ಹಾಕು ಇನ್ನೂ ಹಾಕು ಅಂತ ಹೇಳಿ ಹಾಕ್ಸ್ಕೊಂಡು ತಿಂತಾಳೆ. ಇಷ್ಟನಾ ಬಂಗಾರಿ ನಿನಗೆ? ಚೆನ್ನಾಗಿರುತ್ತಾ ಬೀಟ್ರೂಟ್? ಇಷ್ಟನಾ?
ಅಯ್ಯೋ, ಕೆಳಗೆ ಬಿದ್ದಿದ್ದಾಳೆ, ತಿನ್ನಬಾರ್ದು ಬಿಡು ಬಂಗಾರಿ. ಬಿಡೋ ಬಿಡೋ, ಅಲ್ಲಿರೋ ಪ್ಲೇಟಲ್ಲಿರೋ ತಿನ್ನಮ್ಮ. ನಾನೊಂದು 5 ಬೀಟ್ರೋಟ್ ಬೇಯಿಸಿದ್ದೀನಿ. ಅದರಲ್ಲಿ ಒಂದಿಷ್ಟು ಬೀಟ್ರೋಟ್ ಚಪಾತಿ ಮಾಡೋಣ ಅಂತ. ಸೊ ಬೀಟ್ರೋಟ್ನ ಒಂದು ಎರಡು, ಇಲ್ಲ ಇಲ್ಲ ತಿನ್ನು, ಒಂದು 2 ಬೀಟ್ರೋಟ್ ಅಷ್ಟು ನಮ್ಮ ಪಾಪು ತಿಂದರೆ ಇನ್ನು ಉಳ್ದಿದ್ದು ಒಂದು 3 ಬೀಟ್ರೋಟ್ ಇರುತ್ತೆ. ಅದಕ್ಕೆ ಕರೆಕ್ಟ್ ಸಣ್ಣದಾಗಿ ಈ ಥರ ಕಟ್ ಮಾಡಿ ಒಂದು 2 ವಿಸಲ್ ಬರ್ಸೋ ಅಷ್ಟು 2 ವಿಸಲ್ ಮಾಡಿಸಿದ್ದೀನಿ ಕುಕ್ಕರಲ್ಲಿ. ಸೊ ಸಾಫ್ಟಾಗಿ ಬೆಂದಿರುತ್ತೆ. ನೆಕ್ಸ್ಟ್ ಅದನ್ನು ಗ್ರೈಂಡ್ ಮಾಡಿ ಚಪಾತಿ ಹಿಟ್ಟಿಗೆ ಮಿಕ್ಸ್ ಮಾಡಿದ್ರೆ ಬೀಟ್ರೂಟ್ ಚಪಾತಿ ರೆಡಿ ಆಗುತ್ತೆ. ಸೊ ಆಮೇಲೆ ಚಪಾತಿನ ಕೊಡ್ತೀನಿ. ಸೊ ಈ ಥರ ಪೀಸಸ್ಸು ತಿಂದ್ಬಿಡ್ತಾಳೆ ನಮ್ಮ ಪುಟಾಣಿ. ಸೊಪ್ಪು ಸೂಪರ್ ಇರುತ್ತೆ. ಅದೇ ಬೀಟ್ರೂಟ್ ಪಲ್ಯ ಇಷ್ಟ ಆಗಲ್ಲ, ಬರೀ ಬೀಟ್ರೂಟ್ ಇಷ್ಟ ಆಗುತ್ತೆ, ಬೀಟ್ರೂಟ್ ಚಪಾತಿ ಇಷ್ಟ ಆಗುತ್ತೆ. Good girl, good girl. ಬಿಸಿ ಇದೆಯಾ? ಬಿಸಿ ಬಿಸಿ ಇದೆಯಾ? ಚಲ್ಕೋಬೇಡ, ಚಲ್ಕೋಬೇಡ ಬಂಗಾರಿ. Very good. ಅಯ್ಯಯ್ಯೋ, ನಮ್ಮ ಪುಟಾಣಿಗೆ ಕೈಯಲ್ಲಿ ತಿನ್ನೋದಕ್ಕಿಂತ ಸ್ಪೂನಲ್ಲಿ ತಿನ್ನೋದಂದರೆ ಸಖತ್ತು ಇಷ್ಟ. ಸ್ಪೂನಲ್ಲಿ ತೊಗೊಂಡು ತಿನ್ನೋದು ಇಷ್ಟ ಅಲ್ಲ ನಿನಗೆ? ಸ್ಪೂನ್ ಬೇಕಲ್ಲ ನಿನಗೆ ತಿನ್ನೋಕ್ಕೆ? ಎಸ್. ಕಾಯ್ತಾ ಇದ್ಲು, ಯಾವಾಗ ತಣ್ಣಗಾಗುತ್ತೆ, ವಿಸಲ್ ಆದ ತಕ್ಷಣ ಕೇಳ್ತಾ ಇದ್ಲು. ತಣ್ಣಗಾಗೋದನ್ನೇ ಕಾಯ್ತಾ ಇದ್ದು ತಣ್ಣಗಾದ ತಕ್ಷಣ ಬೇಗ ಪ್ಲೇಟಿಗೆ ಹಾಕ್ಸ್ಕೊಬಂದು ನಾನು ಹಾಕಿದ್ಕಿಂತ ಇನ್ನೂ ಒಂದೆರಡು ಸ್ಪೂನ್ ಜಾಸ್ತಿ ಹಾಕ್ಕೊಂಡು ತೊಗೊಬಂದು ತಿಂತಾ ಇರೋದು ನೋಡಿ. ತಿನ್ನು. ಕ್ಯಾರೆಟ್ ಎಲ್ಲ ಡೈರೆಕ್ಟಾಗಿ ಕೊಟ್ಬಿಡ್ತಿದ್ದೀನಿ, ಅದನ್ನೇನು ನಾನು ಕುಕ್ ಮಾಡಿಕೊಡಲ್ಲ, ಹಾಗೇ ತಿಂತಾಳೆ. ಬಟ್ ಬೀಟ್ರೋಟ್ ಆದರೆ ನೀಟಾಗಿ ಕುಕ್ ಮಾಡಿ ಕೊಡ್ತೀನಿ. ಹಾಂ, ನೀಟಾಗಿ ಚೀವ್ ಮಾಡಬೇಕಾಯ್ತಾ? ಅಮ್ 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 ಅಂತ ಚೀವ್ ಮಾಡಿ ತಿನ್ನಬೇಕು. Yes, very good. ನಮ್ಮ ಪಾಪು ಅವಳದು ಅನಿಮಲ್ಸ್ ಎಲ್ಲ ಇಟ್ಕೊಂಡು ಆಟ ಶುರು ಮಾಡಿದ್ದಾಳೆ. ಇದು mummy elephant and baby elephant, baby elephant, baby elephant. So ಅಲ್ಲಿ ಒಂದಿಷ್ಟು ಇರೋ ಅನಿಮಲ್ಸ್ ಎಲ್ಲ ತಗೊಂಡು ಇಲ್ಲಿ ಇಡೋದು. ಇದೆಲ್ಲ ಹೊಸದಾಗಿ ಜಾಯ್ನ್.
No, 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 no. No, no, no.
ಎಷ್ಟು ಆಲ್ಮೋಸ್ಟ್ ಎಲ್ಲ ಅನಿಮಲ್ಸ್ ಇದೆ, ಕೆಲವೊಂದಷ್ಟೇ ಮಿಸ್ಸಿಂಗ್ ಇದೆ. ಅಂದರೆ ವೈಲ್ಡ್ ಅನಿಮಲ್ಸ್ ಇದೆ, ಡೊಮೆಸ್ಟಿಕ್ ಅನಿಮಲ್ಸ್ ತುಂಬ ಕಮ್ಮಿ ಇದೆ ನಮ್ಮ ಹತ್ರ. ನಾವು ವೈಲ್ಡ್ ಅಷ್ಟೇ ತರಿಸಿರೋದು. ಬೇರಲ್ಲಂತೂ black bear, white bear, brown bear ಎಲ್ಲನೂ ಇದೆ. ಎಸ್ ಕೊಡು ವೈಟ್ ಬೇರ್. ಎಸ್ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ನಿಮಗೆ ಸಿಗ್ತೀವಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, have a nice day. Yes, ನಮ್ಮ ಪುಟಾಣಿ ಒಂದೊಂದೇ ಎತ್ತಿ ಕೊಡ್ತಾ ಇದ್ದಾಳೆ, ನಾನು ಎಲ್ಲನೂ ಇಡ್ತಾ ಇದ್ದೀನಿ. ಚೀತಾ, ಟೈಗರ್ ಆ್ಯಂಡ್ ಈ ಅನಿಮಲ್ಸ್ ಎಲ್ಲ ತೊಗೊಂಡಿದ್ದು ನಾವು ಅಮೆಜಾನ್ನಲ್ಲಿ. ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. Okay, bye.